ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್.
ಈ ದಿನ ಹುಬ್ಬಳ್ಳಿ ನಗರದಲ್ಲಿ ಮುಖ್ಯವಾಗಿ ಹಾಗೂ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಬಹಳ ಅದ್ದೂರಿಯಾಗಿ ಹೋಳಿ ಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಸುಮಾರು 1-1.5 ಲಕ್ಷಕ್ಕಿಂತ ಹೆಚ್ಚು ಜನ ಕೆಲವು ಪ್ರದೇಶಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಬಂದು ಹಬ್ಬವನ್ನು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಒಂದು ವಿಶೇಷತೆ ಅಂತಂದರೆ, ಅತ್ಯಂತ ಶಾಂತಿಯುತವಾಗಿ ಸೆಲೆಬ್ರೇಷನ್ ಮಾಡ್ತಾ ಇರುವಂಥದ್ದು. ಯಾವುದೇ ಒಂದು ಸಣ್ಣ ಅಹಿತಕರ ಘಟನೆಗೂ ಅವಕಾಶ ಕೊಟ್ಟಿಲ್ಲ. ಹುಬ್ಬಳ್ಳಿ ಧಾರವಾಡ ನೆಲದಲ್ಲಿ ಅಶಾಂತಿಗೆ ಮತ್ತು ಯಾವುದೇ ರೀತಿ ಗಲಾಟೆ ಗದ್ದಲಕ್ಕೆ ಅವಕಾಶ ಇಲ್ಲ ಅನ್ನುವಂಥ ಒಂದು ಸ್ಪಷ್ಟವಾದ ಸಂದೇಶ ಕೊಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕೇಶವಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ರಾಮನಗರ ಏರಿಯಾದಲ್ಲಿ ಹಿಂದೂ ಮತ್ತು ಮುಸಲ್ಮಾನ್ ಬಾಂಧವರೆಲ್ಲ ಸೇರಿಕೊಂಡು ಆ ಏರಿಯಾದ ಒಂದು ಶಾಂತಿ ಸಭೆಯನ್ನು ಮತ್ತು ಸೌಹಾರ್ದತಾ ಸಭೆಯನ್ನು ಕರೆದು ಒಟ್ಟಾರೆಯಾಗಿ ಜಂಟಿಯಾಗಿ ನಾವು ಹೋಳಿ ಹಬ್ಬ ಆಚರಣೆ ಮಾಡಬೇಕು ಅಂತಂದು ಹಬ್ಬದ ಆಚರಣೆಯನ್ನು ಮಾಡಿದ್ದಾರೆ. ಬಹಳ ಒಳ್ಳೆಯ ಬೆಳವಣಿಗೆ ಇದು. ಯಾಕಂದರೆ ಈ ಹಿಂದೆ ಕೂಡ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಮಸೀದಿ ಮುಂದೆ ಪ್ರೊಸೆಷನ್ ಹೋಗಬೇಕಾದ್ರೆ ಗಣೇಶದ್ದು ಒಂದು ಸೂಫಿ ಹಾಡನ್ನು ಹಾಕೋದ್ರ ಮುಖಾಂತರ ಮತ್ತು ಗಣೇಶ ಪೆಂಡಲ್ ಮುಖಾಂತರ ಈದ್ ಮಿಲಾದ್ ಪ್ರೊಸೆಷನ್ ಹೋಗಬೇಕಾದ್ರೆ ಒಂದು ಭಕ್ತಿಗೀತೆ ಹಾಕೋದ್ರ ಮುಖಾಂತರ ಒಂದು ಶಾಂತಿಯ ಸಂದೇಶವನ್ನು ಕೊಟ್ಟಿತ್ತು. ಈ ಹುಬ್ಳಿ ನೆಲದಿಂದ ಆಯೋಜಕರು ಕೊಟ್ಟಿದ್ದರು. ಅದೇ ರೀತಿ ಈ ರಾಮನಗರ ಕೇಶವಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಏನು ಹಿಂದೂ ಮುಸಲ್ಮಾನ್ ಬಾಂಧವರು ಜಂಟಿಯಾಗಿ ಒಂದು ಹೋಳಿ ಹಬ್ಬದ ಆಚರಣೆಯನ್ನು, ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಖುಷಿ ಕೊಡುವಂಥ ಸಂತೋಷದ ವಿಚಾರ. ಇದು ಈ ಮಣ್ಣಿನ ಮತ್ತು ನಮ್ಮ ದೇಶದ ಒಂದು ಸಂಸ್ಕೃತಿ. ಎಲ್ಲ ಜಾತಿ ಧರ್ಮದವರು ಅಣ್ಣ ತಮ್ಮಂದಿರ ರೀತಿಯಲ್ಲಿ ಬದುಕುವಂಥದ್ದು ನಮ್ಮ ದೇಶದ ಒಂದು ಸಂಸ್ಕೃತಿ ಅನ್ನುವಂಥದ್ದನ್ನು ನಾವು ಮರಿಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾರು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅವರಿಗೂ ಅವರು ಇನ್ನೂ ಹತ್ತಾರು ಜನಕ್ಕೆ ಈ ರೀತಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಿಕ್ಕೆ ಸ್ಫೂರ್ತಿ ಆಗಲಿ ಅಂತ ಹೇಳಿ ಇಷ್ಟಪಡ್ತೀನಿ.
ಇವತ್ತಿನ ದಿನ ಹೋಳಿ ಹುಣ್ಣಿಮೆ ಹಬ್ಬವನ್ನು ನಮ್ಮ ರಾಮನಗರದಲ್ಲಿ ಎಲ್ಲ ನನ್ನ ಮುಸಲ್ಮಾನ ಬಾಂಧವರ ಜೊತೆಗೆ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಇವತ್ತಿನ ದಿನ ನೀವು ನೋಡ್ತಾ ಇದ್ದೀರಿ, ದೇಶದಾದ್ಯಂತ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಆ ಜಾತಿ ಈ ಜಾತಿ ಅಂತೇಳಿ ಕಚ್ಚಾಡ್ತಿದ್ದಾರೆ. ಅವ್ರಿಗೆಲ್ಲ ನಮ್ಮ ರಾಮನಗರ ಒಂದು ಎಕ್ಸಾಂಪಲ್. ಒಗ್ಗಟ್ಟತೆ ಅಂದ್ರೆ ಹೆಂಗಿರ್ಬೇಕ? ನಾವೆಲ್ಲ ಒಂದೇ ದೇಶದ ಜನ, ಒಂದೇ ಗಾಳಿದಲ್ಲಿ ಉಸಿರಾಡ್ತೀವಿ, ಒಂದೇ ನೀರು ಕುಡಿತೀವಿ, ಒಂದೇ ರಕ್ತ ನಮ್ದೆಲ್ಲ ಕೆಂಪಿದಿರುತ್ತೆ. ಪ್ರತಿಯೊಬ್ಬರು ನಾವೆಲ್ಲರೂ ಒಂದೇ ಅಂತೇಳಿ ದೇಶದಲ್ಲಿ ಭಾವೈಕ್ಯತೆಯಿಂದ ಬಣ್ಣ ಹಬ್ಬವನ್ನು ಆಚರಿಸ್ಬೇಕಂತೇಳಿ ಈ ಮುಖಾಂತರ ವಿನಂತಿ ಮಾಡ್ತಾ, ಎಲ್ಲರಿಗೂ, ನಾಡಿನ ಸಮಸ್ತ ಜನತೆಗೂ ಹೋಳಿ ಹುಣ್ಣಿಮೆ ಹಬ್ಬದ ಹಾರ್ದಿಕ ಶುಭಾಶಯ ತಿಳಿಸ್ತೀವಿ. ಹಿಂದೂ ಮುಸ್ಲಿಂ ಭಾಯ್ ಭಾಯ್, ಹಿಂದೂ ಮುಸ್ಲಿಂ ಭಾಯ್ ಭಾಯ್, ಭಾಯ್ ಭಾಯ್.
अस्सलाम वालेकुम रहमतुल्लाहि वबरकातुहू। जब से रामनगर के अंदर संतोष भाई और सतीश भाई आए, सब लोग बाहर जाके होली खेलते थे, गली के अंदर कोई भी नहीं खेलते थे। जब से ये दोनों भाया ठहर के पूरी गली के अंदर, गली के बाहर लोग कोई भी नहीं जाना, गली के अंदर ही खेलना बोल के सब लोग को, बहनों को और बहनों को, सबको लेके ठहर के खेलते हैं। सब बहुत अच्छा एक संदेश ला रहे हैं रामनगर के अंदर उन्होंने। और सब लोग मुस्लिम्स होंगे, क्रिश्चियन होंगे, हिंदू होंगे, कोई भी होते कि नहीं कि सब लोग मिल के हमें हर ईद मिल के मनाते हैं।
Thank you, thank you, thank you.
Muslim, Sikh, Isai.